ಸರೇನ್ರಪ್ಪ, ನಿಮ್ಮ ಹೆಸರು? ನಿಮ್ಮ ಹೆಸರು ಹೇಳ್ರಿ.
ಲಿಂಗಪ್ಪ ಲಿಂಗಪ್ಪ ಲಿಂಗಪ್ಪ.
ಲಿಂಗಪ್ಪ. ತಂದೆ ಹೆಸರು ರೀ?
ಲಿಂಗಪ್ಪ ಫಕೀರಪ್ಪ.
ಫಕೀರಪ್ಪ ತಂದೆ ಹೆಸರಾ?
ತಂದೆ ಫಕೀರಪ್ಪ.
ನಿಮ್ಮ ಸ್ವಂತ ಊರು?
ಬಸಾಪುರ ಬಸಾಪುರ.
ಕೆ ಬಸಾಪುರ ತಾನೆ?
ಬಸಾಪುರ, ಕೆ ಬಸಾಪುರ.
ಸಿಂಧನೂರು ತಾಲೂಕು ಬರುತ್ತಾ, ರಾಯಚೂರು ಡಿಸ್ಟಿಕ್ ಬರುತ್ತೆ.
ಸಿನ್ನೋತ ಸಿನ್ನೋತ ಕೆ ಬಸಾಪುರ. ಹ್ಞೂ.
ನಿಮ್ಮ ವಿಷಯನ ನಾನು ಕೇಳ್ಪಟ್ಟೆ, ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದೀರಿ ಅಂತ ಹೇಳಿದರು.
ಹ್ಞೂ ರೀ. ಹೌದು.
ನಮ್ಮ ನಮ್ಮ ಇವರು ನಮ್ಮ ಪೈಕ್ಯಾಂಪಲ್ಲಿರ್ತಕ್ಕಂಥ ಮೌನೇಶ್ ಮೌನೇಶ್ ಭಜನಾ ಕಲಾವಿದರು, ಅವರು ಇದರಿಂದ ನಾನು ಬಂದಿದ್ದೀನಿ ನಿಮ್ಮ ಊರಿಗೆ, ಆಯಿತಾ?
ಹೌದು ಹೌದು. ಹೌದು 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 ರೈಟ್.
ಈಗ ನಿಮ್ಮ ವಿಷಯ ಗೊತ್ತಾಗ್ಬೇಕಾದ್ರೆ ನಿಮ್ಮ ಎಲೆಮೇರೆ ಕಾಯಿ ಅಂತ ಇದ್ದೀರಿ ನೀವು, ನಿಮ್ಗೆ ಏನೋ ಹೊರಗಡೆ ಪ್ರಚಾರ ಇಲ್ಲ.
ಹಾಂ. ಇಲ್ಲ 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 ಇಲ್ಲ.
ಆ ಒಂದು ವಿಷಯದಲ್ಲಿ ಎಷ್ಟೋ ಪ್ರಶಸ್ತಿಗಳು ನೀವು ಸ್ವೀಕರಿಸಿದ್ದೀರಿ. ರಾಜ್ಯ ಪ್ರಶಸ್ತಿ ಮತ್ತು ತಾಲೂಕು ಪ್ರಶಸ್ತಿ, ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿ ಮತ್ತು ಗ್ರಾಮೀಣ ಪ್ರಶಸ್ತಿ, ಆ ಮತ್ತೆ ಇಲ್ಲಿ ಸುಳ್ಯಕಲ್ ತಾತರಲ್ಲಿ ಒಂದು ಅಲ್ಲಿ ಒಂದು ಪ್ರಶಸ್ತಿ ಮಾಡಿ ನಾಟಕ ಪ್ರಧಾನ ಪ್ರದರ್ಶನ ಮಾಡಿದ್ದೀರಿ.
ಹೌದು.
ಅಲ್ಲಿ ಒಂದು ಕಲಾವಿದರಾಗಿ ನೀವು ಅಲ್ಲಿ ಒಂದು ಸೇವೆ ಸಲ್ಲಿಸಿರಿ, ಒಳ್ಳೆ ಒಳ್ಳೆ ಚೆನ್ನಾಗಿ ಮಾಡಿದ್ದೀರಿ.
ಜಗ್ಗಿ ಮಾಡಿ. ಮಾಡಿ ಮಾಡಿ.
ಅದನ್ನೆಲ್ಲ ನೋಡಿದೆ ನಾನು.
ಮಾಡಿ ಮಾಡಿ. ಹಾಂ, ಹೌದು ರೈಟ್.
ಅದಕ್ಕೋಸ್ಕರ ನಿಮ್ಮ ಅನಿಸಿಕೆಗಳು ಏನಿದ್ರೆ ಹೇಳ್ಬೋದಪ್ಪ, ಹೇಳಿ.
ಹಾಂ.
ನಿಮ್ಮ ಅನಿಸಿಕೆಗಳು ಏನಿದೆ ಹೇಳಿ, ನಿಮ್ಮ ಮನವಿಚ್ಚೆ ಹೇಳಿ,
ಹೌದು.
ಮಾತಾಡಿ.
ಏನಂತೇಳಂಬ ನಿನ್ನ ನಿನ್ನ ಅಗಲಿ ಜೀವಿಸಲಾರೆ ಪುತ್ತಳಿ ಚಿನ್ನ, ಏನಂತ ಕರೀಲಂಬ ನಿನ್ನ.
ಅಜ್ನವ್ರೆ, ಈ ಹಾಡು ಹಾಡಿದ್ರಲ್ಲ, ಈ ಹಾಡು ಹಾಡಿದ್ರಲ್ಲ ಈಗ ನೀವು ಒಂದು ನುಡಿ ಹಾಡಿದ್ರಿ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಈ ಯಾವುದು ಅಂಬಾದೇವಿದ ಯಾವುದು ದೇವಸ್ಥಾನದಾಗ ಹಾಡಿದ್ರಿ ಇದು?
ಅಂಬ ಅಂಬಾನ ಮಠ ಅಂಬನ ಮಠ ಅಂಬನ್ ಅಂಬನ ಮಠ.
ಅಂಬಾರ್ ಮಠದ ಅಂಬಾರ್ ಮಠದಲ್ಲಿ ಹಾಡಿದ್ರಾ?
ಹ್ಞೂ.
ಹೌದಾ?
ಅಂಬನ ಮಠ.
ಹ್ಮ್. ನೀವು ಈಗ ಭಜನೆಗಳನ್ನ ಮಾಡ್ತಾ ಇದ್ರೆ ಈಗ ಎಷ್ಟು ವರ್ಷದಿಂದ ಬಿಟ್ಟಿದ್ದೀರಿ? ಹಾಡ್ ಮೊದ್ಲು ಹಾಡ್ತಿದ್ರಂತೆ, ಈಗೇನೋ ಕಣ್ಣು ಕಾಣಲ್ಲ, ಸ್ವಲ್ಪ ದೃಷ್ಟಿ ಮಂದಿ ಇದೆ ಅಂತ ಹೇಳಿದ್ರು.
ಅವ ಅಮ್ಮಮ್ಮ ಸ್ವಲ್ಪ ಡಿಮ್ಮಾಗಿ ಡಿಮ್ಮಾಗಿ ಇಟ.
ಆ ಈ ಕಣ್ಣು ಕಾಣಲ್ಲ ಸ್ವಲ್ಪ ಆ ಡಿಮ್ ಆಗ್ಯಾವ.
ಹೌದು ರೈಟ್.
ಹಂಗಾಗಿ ಭಜನೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಭಜನೆ ಕಲಾವಿದರು ನೀವು?
ಆ ఎందుకేం ಬೆಳ್ತಾನೆ ನೋಡಿ ಬೆಳ್ತಾನೆ ನೋಡಿ ಅಂಬ ಮಾಡ್ತಾ ಜಗ್ಗಿ ಓಡ್ಸೋಳಿಗ ಬೆಳತನ ನಾವು ಬೆಳತನ ನಮ್ದ.
ಹೌದಾ? ಹಾ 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 ಹಾ. ಹೌದಲ್ಲ?
ಬೆಳತನ ನಮ್ಮದು ಮತ್ತೆ ಅದು.
ನಿಮ್ಮ ಜೊತೆ ನಿಮ್ಮ ಜೊತೆ ಕಲಾವಿದರು ಯಾರು ಇರ್ತಿದ್ರು?
ಬರ್ತದೆ ಜಗ್ಗಿ ಹೆಣ್ಮಕ್ಳು ಬರ್ತಿತ್ತು, ಬಳಗ ಬಳಗ ಬರ್ತಿತ್ತು.
ಹೌದಾ? ಬಳಗ ಜಾಸ್ತಿ ಇತ್ತಾ?
ಕೂತ್ಕೊಂಡ್ಬಿಡ್ತು ಬೆಳ್ತಾನೆ ಕೂತ್ಕೊಂಡ್ಬಿಡ್ತಾರೆ.
ಹಾ ಹಾ ಹಾ
ಕೂತ್ಕೊಂಡು ಕೇಳೋದು ಬೆಳ್ದ ಬೆಳ್ತಾನೆ ಕೇಳೋದು.
ಹಾ ಹಾ ಹಾ.
ಏ ಮತ್ತೆ ಹೋಗೋದ.
ಹ್ಮ್ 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 ಹ್ಮ್.
ಹೆಂಗೆ ಕಾಲು ಬಂತ ಹಂಗೆ ಹೋಗೋದಪ್ಪ.
ನಿಂಗಪ್ಪನವ್ರೆ, ಈಗ ನಿಮ್ಗೆ ಕಲಾವಿದ್ರ ಅಂತೇಳಿ ಪ್ರಶಸ್ತಿ ಕೊಟ್ಟರ ಸರ್ಕಾರ, ಹೌದಾ?
ಹೌದು ರೀ, ಹೌದು ರೀ, ಹೌದು ರೀ.
ರಾಜ್ಯ ಪ್ರಶಸ್ತಿ ಕೊಟ್ಟವ್ರೆ. ಈಗ ನಿಮ್ಗೆ ಮಾಶಾಸನ ಏನು ಬರ್ತದಪ್ಪ ಈಗಾರನು?
ಬರ್ತ ಬರ್ತೆ ಬರ್ತ ತಿಂಗಳು ಎಷ್ಟು ಬರುತ್ತೆ ಬರ್ತಾರೆ.
ತಿಂಗಳು ಎಷ್ಟು ಬರುತ್ತೆ? ಅಲ್ಲ, ನಿಮ್ಗೆ ಅಂದಾಜು ಎಷ್ಟು ಬರುತ್ತೆ ಕೊಡ್ತಾ ಇದಾರೆ ಈಗ? ನಿಮ್ಗೆ ಮಾಶಾಸನ ಎಷ್ಟು ಕೊಡ್ತಾ ಇದಾರೆ ಕಲಾವಿದ್ರ ಅಂತೇಳಿ? ಎಷ್ಟು ಬರುತ್ತೆ ದುಡ್ಡು? ಎಷ್ಟು ಬರುತ್ತೆ ಈಗ ತಿಂಗಳ ತಿಂಗಳ ಬರುತ್ತಾ?
ಅಷ್ಟು ಬರ್ತದೆ, ನಾಲ್ಕು ರೂಪಾಯಿ ಎಷ್ಟು ಮೂರು ನಾಲ್ಕು ಬರ್ತದೆ ಬರ್ತದೆ ಬರ್ತ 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 ಬರ್ತದೆ.
ಬರುತ್ತಾ? ಅಂಜಾ ಅಂಜಾ ಅಂದಾಜು ಎಷ್ಟು? ಎರಡು ಸಾವಿರ ಬರುತ್ತಾ ತಿಂಗಳಿಗೆ?
ಹಾಂ ಬ ಎರಡು ಸಾವಿರ ಬರ್ತದೆ, ಎರಡು ಸಾವಿರ.
ಬರುತ್ತಲ್ಲ?
ಹಾಂ ಬರ್ತದೆ ಬರ್ ಬರ್ತೈತೆ ಬರ್ತೈತೆ ಏ ಬರ್ತಾರಪ್ಪ.
ಹಾ, ರೈಟ್. ಅದಕ್ಕೆ ನಿಮ್ಮ ಉಪಜೀವನಕ್ಕೆ ಬರುತ್ತೆ, ಬರುತ್ತೆ ತಾನೇ? ಹಾ, ರೈಟ್ ರೈಟ್ ರೈಟ್. ಈಗ ಮತ್ತೆ ನಿಮ್ದು ಏನಾನ ಆಸ್ತಿ ಏನಾನ ಇದೆಯಾ? ಏನಾನ ಭೂಮಿ, ಮನೆ ಮನೆ ಏನಾನ ಜಾಗ ಸ್ಥಾನ ಏನೋ ಕೊಟ್ಟವ್ರ ಸರ್ಕಾರ ಕಡೆಯಿಂದ?
ಏ ಇಲ್ಲ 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 ರೀ, ಇಲ್ಲ ಸ್ವಲ್ಪ ಐತಿ. ಇಲ್ಲ ಜಾಗ ಐತಿ, ಸ್ವಲ್ಪ ಐತೆ, ಸ್ವಲ್ಪ ಐತಿ.
ಏನನ್ನ ಕೊಟ್ಟವ್ರ?
ಇಲ್ಲ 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 ಇಲ್ಲ
ಏನು ಕೊಟ್ಟಿಲ್ಲ ಇನ್ನುವರೆಗೆ, ಏನೂ ಇಲ್ಲ. ಆದ್ರೆ ನಿಮ್ಮಂಥ ಕಲಾವಿದರಿಗೆ ಸ್ವಲ್ಪ ಸಹಾಯ ಮಾಡಬೇಕು ಸರ್ಕಾರ.
ಇಲ್ಲ.
ಇದನ್ನು ಗುರುತಿಸಿ ಸರ್ಕಾರ ಸಹಾಯ ಮಾಡಬೇಕು. ಬರೇ ನಿಮಗೆ ಪ್ರಶಸ್ತಿ ಕೊಡೋ ಸಂಬಂಧ ಅಲ್ಲ, ನಿಮ್ಗೆ ಒಂದು ಆಸರೆ ಆಗಿರ್ತಕ್ಕಂಥ ಒಂದು ಮನೆ, ಒಂದು ಶೌಚಾಲಯ, ನಿಮ್ಗೆ ಬೇಕಾಗಿರ್ತಕ್ಕಂಥ ಒಂದು ಸ್ವಲ್ಪ ಜಾಗ ಸ್ಥಾನ ನಿಮ್ಗೆ ಕಲಾವಿದರಿಗೆ ಪ್ರೋತ್ಸಾಹಿಸಿ ಪ್ರೋತ್ಸಾಹ ನೀಡಿ ನಿಮಗೆ ಸನ್ಮಾನಿಸಿದ್ದು ದೊಡ್ಡ ವಿಷಯ ಅಲ್ಲ, ಮಾಡ್ಬೇಕು ನಿಮಗೆ.
ಹಾಂ ರೈಟ್, ಮುಖ್ಯ ಬೇಕು. ಹೌದು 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 ರೈಟ್.
ಯಾಕಂದ್ರೆ ನೀವೊಂದು ಇದು ನೋಡಿದ್ರೆ, ನಿಮ್ಮ ಸ್ಥಾನ ನೋಡಿದ್ರೆ ನನಗೆ ಒಂಥರ ಅನಿಸುತ್ತೆ. ಯಾಕಂದ್ರೆ ನಿಮ್ಮ ಮನೆ ಇದೇ ತಾನೇ ನಿಮ್ಮ ಮನೆ, ಹೌದಾ?
ಹೌದು, ನಮ್ದು.
ಇದೇ ಮನೆ ತಾನೇ ನಿಮ್ಮದು?
ಹಾಂ ಇಟ್ಟು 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 ಹಾಂ
ಹಾಂ, ಹೌದಾ? ನಿಮ್ಮ ಮನೆ ತೋರಿಸ್ತೀನಿ ನಾನು ಅವ್ರಿಗೆ, ನೋಡೋರಿಗೆ ತೋರಿಸ್ತೀನಿ, ಪ್ರೇಕ್ಷಕರಿಗೆ ತೋರಿಸ್ತೀನಿ. ಈ ಥರ ಇದೆ ನಿಮಗೆ ಇಂಥ ಒಂದು ಕಲಾವಿದರು ಇಂಥ ಒಂದು ಬಡ ಕುಟುಂಬದಲ್ಲಿ ಇವತ್ತು ಕೆ ಬಸಾಪುರದಲ್ಲಿ ಜೀವಿಸ್ತಾ ಇದ್ದಾರೆ ಅಂದರೆ ನನಗೂ ಒಂಥರ ಇದು ಅನಿಸುತ್ತೆ.
ಗೊತ್ತಾಗ್ತದೆ.
ಬರೀ ಪ್ರಶಸ್ತಿ ಕೊಟ್ಟು ಕಳಿಸೋದು ದೊಡ್ಡ ವಿಷಯ ಅಲ್ಲ, ನಿಮಗೆ ಸಹಾಯ ಮಾಡ್ಬೇಕು ಸರ್ಕಾರ, ನಿಮ್ಮನ್ನು ಗುರುತಿಸ್ಬೇಕು.
ಅದು ಮುಖ್ಯ ಮಾತು.
ಇವತ್ತು ನೀವತ್ತು ವಯಸ್ಸಾಗಿದೆ, ನಿಮಗೆ ದುಡ್ಡು ತಿನ್ನೋಕೆ ಆಗಲ್ಲ, ಹೌದಾ?
ಹೌದು
ಏನೋ ಮಕ್ಕಳು ಮರಿ ಇದ್ರೂ ಅವ್ರು ಅವ್ರದ್ದು ಪಾಡಿಗೆ ಅವ್ರು ಇರ್ತಾರೆ, ನೋಡ್ತಾರೆ, ಏನೋ ನಿಮ್ಗೆ ಸಹಾಯ ಮಾಡ್ತಾರೆ ಕೈಲಾದಷ್ಟು. ಆದ್ರೂ ನಮ್ಗೆ ಸರ್ಕಾರ ಗುರುತಿಸಿ ಇನ್ನೂ ನಿಮ್ಗೆ ಅತಿ ಹೆಚ್ಚಿನ ಸಹಾಯನ ಮಾಡ್ಬೇಕಂತ ನಾನು ಈ ಮೂಲಕ ನಮ್ಮ YouTube channel Keerthana Hiremath YouTube channel ಚಾನಲ್ನಿಂದ ನಾನು ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ.
ರೈಟ್.
ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರು ನಿಮ್ಮ ಕಡೆ ಸ್ವಲ್ಪ ಗುರುತಿಸಿ ಇಷ್ಟು ಮಾಡಿದಾರಲ್ಲ, ನಿಮ್ಗೊಂದು ಸಹಾಯ ಕೊಡಲಿ ಅಂತೇಳಿ ನಾನು ಇವತ್ತು ಆಶಿಸ್ತೀನಿ. ಆಯಿತಾ?
ಹೌದು ರೈಟ್ ರೈಟ್.
ಏನಪ್ಪ, ಓಕೆನಾ? ಇದು ನಮ್ಮ ಲಿಂಗಪ್ಪನವರ ಮನೆ ತೋರಿಸ್ತಾ ಇದ್ದೀನಿ. ಇಲ್ಲೇ ಪಕ್ಕದಲ್ಲೇ ಗದ್ದೆ ಇದೆ ಮತ್ತು ಇಲ್ಲಿ ಏನು ಬಂದರೂ ಗೊತ್ತಾಗೋಲ್ಲ, ಹುಳುಪಡಿ ಬಂದರೂ ಗೊತ್ತಾಗಲ್ಲ. ಇಷ್ಟೆಲ್ಲ ಒಂದು ಸಣ್ಣ ಸಣ್ಣ ಶೆಡ್ಡಿನಲ್ಲಿದ್ದಾರೆ. ಏನು ಮಾಡೋಕ್ಕಾಗುತ್ತೆ? ಇಂಥ ಒಂದು ಬಲ ಬಡ ಕಲಾವಿದರಿಗೆ ಸ್ವಲ್ಪ ಸರ್ಕಾರ ಸಹಾಯ ಮಾಡಬೇಕು. ಆಗಿನ ಕಾಲದಲ್ಲಿ ಎಷ್ಟೋ ಇವರು ಸೇವೆ ಸಲ್ಲಿಸಿದ್ದಾರೆ ನಮ್ಮ ಕ್ಷೇತ್ರಕ್ಕೆ ಮತ್ತು ರಾಯಚೂರು ಜಿಲ್ಲೆ ಮಟ್ಟದಲ್ಲಿ ಮತ್ತು ಸಿಂಧನೂರು ತಾಲೂಕಿನಲ್ಲಿರ್ತಕ್ಕಂಥ ಒಂದು ಎಲ್ಲ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ ಇವರಿಗೆ ಒಂದು ಸನ್ಮಾನ ಮಾಡಿ ಗುರುತಿಸಿದ್ದಾರೆ. ಆದರೆ ಅವ್ರಿಗಿನ್ನೂ ಏನು ಅವರಿಗೆ ಸಲ ಸರ್ಕಾರ ಕಡೆಯಿಂದ ಲಾಭ ಇನ್ನೂ ಬಂದಿಲ್ಲ. ಬರೀ ಮಾಶಾಸನ ಬಿಟ್ಟು ಅವ್ರಿಗೇನೂ ಇಲ್ಲ. ಅದು ಕೊಡಬೇಕು ಅಂತ ನಾನು ಇವತ್ತು ಈ ಮೂಲಕ ಆಶಿಸ್ತಾ ಇದ್ದೀನಿ.
ಕೈ ಬಿಡು ಅಮ್ಮ ನೀನು.
ನಿಮ್ಮ ಹೆಸರಮ್ಮ?
ಬಸಮ್ಮ ರೀ ಸರ.
ಬಸಮ್ಮ. ಇವರು ನಿಮ್ಮ ನಿಂಗಪ್ಪನವರು ಧರ್ಮಪತ್ನಿ.
ಹೌದು ರೀ ಸರ.
ಹಾಂ ಹಾಂ. ನೀವಿಬ್ಬರು ಕಲಾವಿದರು, ಅವರು ಕಲಾವಿದರು, ನೀವು ಕಲಾವಿದರು.
ಇಬ್ಬರು ಕಲಾವಿದ್ರು ಸರ.
ನೀವು ಯಾವುದರಲ್ಲಿ ಜಾಸ್ತಿ ಯಾವ್ದು ಕ ನಿಮ್ಗೆ ನಿಮ್ಗೆ ನಿಮ್ಮ ಕೆಲಸ ಏನು, ಯಾವ ರೀತಿ ಯಾವ ಇದು ಮಾಡ್ತಾ ಇದ್ದೀರಾ ಕಲಾವಿದರಲ್ಲಿ?
ಹ್ಞೂ ರೀ ಸರ. ಯಾವುದಂದ್ರೆ ಇದು ಪದ ಕಲಾವಿದರು ಪದ ಜಾನಪದ ಹಾಡ್ತೀವಿ ರೀ ಸರ.
ಜಾನಪದ ಕಲಾವಿದರು ಹಾಡು ಹಾಡ್ತಿದ್ದೀರಾ? ಹಾಡು ಹಾಡ್ತೀರಾ? ಯಾವ್ಯಾವ ಹಾಡು ಹಾಡ್ತೀರಿ? ಯಾವುದ್ರಲ್ಲಿ ಹಾಡ್ತೀರಿ?
ತೊಟ್ಲು ಪದ, ಶೋಭನ ಪದ, ಲಗ್ನ ಮದುವೆ ಪದ, ಎಲ್ಲ ಥರದ ಪದ ಹಾಡ್ತೀನಿ ರೀ ಸರ.
ಹ್ಞೂ ಹೌದಾ? ಹ್ಞೂ.
ನಾನು ತಂಡ ಮಾಡೀನಿ ರೀ ಸರ.
ಅಂದರೆ ಇವ್ರ ಜೊತೆಗೆ ಅಂದರೆ ಇಬ್ಬರು ಕಲಾವಿದರು ಅಂತ ಆಯಿತು, ಕಲಾವಿದ ಕುಟುಂಬ.
ಹ್ಞೂ ರೀ, ಕಲಾವಿದ್ರು ಸರ. ನಾವು ಆರು ಇವು ತಂಡ ಮಾಡ್ಕೊಂಬಿಟ್ಟೀವಿ ರೀ ಸರ.
ಹ್ಞೂ. ಆಯ್ತಮ್ಮ, ಆಯ್ತಮ್ಮ.
ಹ್ಞೂ ರೀ ಸರ್.
ನಿಮ್ಮ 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 ಕೈಯಲ್ಲಿ ಯಾರನ್ನ ಹುಡುಗರು ಕಲಿತಾ ಇದ್ದಾರಾ ಈಗ?
ಇವರೇ ರೀ ಮತ್ತು ಮಕ್ಳು ಈಗ ಕಲ್ಸಕತ್ತೀವಲ್ಲ ರೀ, ಅವ್ರು ಕಲಿತಾರೆ.
ಇದಾರಲ್ಲ, ಇವರೆಲ್ಲ ಇದಾರೆ, ಕಲಿತಾ ಇದ್ದಾರೆ, ಹಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ರೀ, ಹಾಡ್ತಾರೆ ಸರ್.
ಹಾಂ ಹಾಂ. ಕಲಾವಿದರಿಗೆ ನಿಮ್ಗೆ ಪ್ರೋ ಏನಾದ್ರು ಪ್ರೋತ್ಸಾಹಧನ ನಿಮ್ಗೆ ಏನಾದ್ರು ಬರ್ತಾನಮ್ಮ ಸರ್ಕಾರ ಕಡೆಯಿಂದ? ಏನು ನಿಮ್ಗೆ
ಅದು ಮಸ್ಯಸಂದು ಬರ್ತಲ್ಲ ಸರ್ ಆಕಾಶವಾಣಿಯಿಂದ.
ಬರ್ತಾ ಬರುತ್ತಾ? ಕೊಡ್ತಾ ಇದ್ದಾರಲ್ಲ ಈಗ, ನಿಮಗೂ ಕೊಡ್ತಾರಲ್ಲ?
ಹ್ಞೂ ರೀ ಸರ್.
ಆಯಿತು. ಈಗ ನಿಮ್ಮ ಮಕ್ಕಳು ಎಷ್ಟು ಜನ ಇದ್ದಾರೆ ಈಗ?
ಮತ್ತು ನಮ್ಮ ಮಕ್ಕಳು ಮೂರು ಜನ ಇದ್ದರು, ಒಬ್ರು ತೀರ್ಕೊಂಡಾರೆ ಸರ, ಇಬ್ಬರು ಗಂಡು ಮಕ್ಕಳು ಸರ.
ಹೌದಮ್ಮ, ಇಬ್ಬರು ಇಬ್ಬರು ಇದ್ದಾರೆ ಈಗ.
ಹ್ಞೂ ರೀ ಸರ್.
ಅವರು ಈಗ ಅವ್ರ ಜೀವ ಅವ್ರ ಕಡೆಯಿಂದ ನಿಮ್ಮ ಜೀವನ ನಡೀತಾ ಇದೆ ಹಿಂಗೆ ಸಣ್ಣ ಪುಟ್ಟ.
ಹ್ಞೂ ರೀ ಸರ್. ಅವ್ರ ಪಾಡಿಗೆ ಅವ್ರು ಅದಾರ, ನಮ್ಗೆ ಏನಿಲ್ಲ ರೀ ಸರ್. ದುಡಿಬೇಕು ನೀವು ಎರಡು ಎರಡು ಸಾವಿರ ಬಂದಲ್ಲಿ ಅದ್ರಾಗ ಜೀವನ ಮಾಡ್ಕೊಂತ ಹೊಂಟೀವಿ ರೀ.
ಇರಲಿ. ಹಾಂ ಹಾಂ ಹ್ಞೂ.
ಮಳೆ ಬಂದ್ರೆ ನೀರೆಲ್ಲ ಮನೆಯಲ್ಲೇ ಮನೆಯಲ್ಲಿ.
ಮನೇಲಿ ನೀರು. ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ. ಏನು ಅಡ್ಡಾಡಕ್ಕೆ ನಮ್ಗೆ ಕಾಲಿಲ್ಲ ರೀ ಸರ್.
ಈಗ ನಿಮ್ಮ ತಗಡಿನ ತಗಡಿನ ಶೀಟು ತಗಡಿನ ಶೀಟು ಪಕ್ಕದಲ್ಲೇ ಗದ್ದೆ, ಪಕ್ಕದಲ್ಲೇ ಗದ್ದೆ ಇದೆ.
ಅಡ್ಡಾಡಕ್ಕೆ ಇಬ್ರಿಗೆ ಕಾಲಿಲ್ಲ ಸರ್. ಅವ್ರಿಗೆ ಆಪ್ರೇಷನ್ ಇದೆ, ದೊಡ್ಡ ಆಪ್ರೇಷನ್, ಮೂರು ಲಕ್ಷ ರೂಪಾಯಿ.
ಹ್ಞೂ, ಹೌದಾ? ಆಪ್ಷನ್ ಆಯ್ತಾ?
ಹ್ಞೂ ರೀ, ದೊಡ್ಡ ಆಪ್ರೇಷನ್ ಐತ್ರಿ, ಏಷ್ಯಂಟ್ ಐತ್ರಿ ಸರ್ ಅವ್ರಿಗೆ.
ಎಲ್ಲಿ ಬಿದ್ದ ಬಿದ್ದಿದ್ರಾ? ಬಿದ್ದಿತ್ತರ ಬಿದ್ದಿದ್ರಾ?
ಹೌದು ರೀ ಸರ. ಬಿದ್ದಿಲ್ಲ ರೀ ಸರ, ನಿಂತ್ಕೊಂಡಿದ್ರು.
ಅದು ಹೆಂಗಮ್ಮ? ಹ್ಞೂ
ಬದ್ಲಿ ಹುಡುಗರು ಕಲಿಯೋ ಹುಡುಗರು ಬಂದು ಗುದ್ದಿ ಕೆಡವಿ ಮೂರು ಲಕ್ಷ ರೂಪಾಯಿ ಗಂಗಾಧರ ಇದು ಗಂಗಾವತಿಗೆ ಎರಡು ತಿಂಗ್ಳು ಅಲ್ಲೇ ಇದ್ದೀವಿ ರೀ ಸರ.
ಹ್ಞೂ ಹ್ಞೂ. ಹಾಸ್ಪಿಟ್ಲ್. ಹ್ಞೂ ಹ್ಞೂ. ಹೌದನಮ್ಮ?
ಹ್ಞೂ ರೀ ಸರ.
ಹಾಂ, ಆರಾಮಾಯ್ತಾ?
ಅವಾಗ ತಲೆ ದಿಮ್ಮ ಅದು ಆದ್ರಿ ಸರ ಇವರು.
ಹಾಂ ಹಾಂ. ಅಂದರೆ ಅವಾಗ ಏನನ್ನ ಸರ್ಕಾರ ಏನು ಕೊಟ್ಟಿತ್ತಾ? ಏನು ನಿಮ್ಮ ಕೈಲೇ ಖರ್ಚು ಮಾಡಿದಿರಿ, ಕೈಲಿ ಖರ್ಚು ಮಾಡಿದಿರಿ, ಹೌದಾ?
ಏನು ಒಂದು ರೂಪಾಯಿ ಕೊಟ್ಟಿಲ್ಲ ಸರ್. ನಮ್ಗೆ ಗೊತ್ತಿಲ್ಲ ರೀ, ಹಿಂದಾಡು ಹೇಳಿದರು. ಅದು ಮಾತು ಮಿಂಚೋಗಿತ್ತು ರೀ ಸರ.
ಹೌದಾ?
ಏನೂ ಕೊಟ್ಟಿಲ್ಲ ರೀ ಸರ್.
ಹ್ಞೂ ಹ್ಞೂ. ಸರಿಮ್ಮ, ನೀವು ಈಗ ಕಲಾವಿದರಂತೀರಿ, ನಿಮ್ಮ ಒಂದು ಎರಡು ಪದ ಇದ್ದರೆ ಹಾಡ್ಬೋದು, ಒಂದು ಹಾಡೋಕ್ಕಾಗುತ್ತಾ?
ಹ್ಞೂ, ಹಾಡ್ತೀನಿ ರೀ ಸರ್.
ಇಲ್ಲಾಂದರೆ ನಿಮ್ಮ ಸಹಪಾಠಿಗಳು ಯಾರು ಇದ್ದಾರಲ್ಲ ಅವ್ರ ಜೊತೆಗೆ ಹಾಡಿ ಭರತನಾಟ್ಯಂ, ಆಯ್ತಮ್ಮ?
ಹ್ಞೂ ರೀ, ಹಾಡ್ತೀವಿ ರೀ ಸರ್, ಹಾಡ್ತೀವಿ ರೀ ಸರ್.
ಸರಿಮ್ಮ. ಈಗ ಒಬ್ರದ್ದು ಒಬ್ರದ್ದು ನೀವು ಒಬ್ಬರು ಸರಿ ಮಾಡಿ
ಹ್ಞೂ, ಅಂಬಾದೇವಿದು ಪದ ಹಾಡ್ತೀನಿ ರೀ ಸರ ನಾನು.
ಹಾಡು ಹಾಡಮ್ಮ, ಹಾಡು, ನಿಮ್ಗೆ ಯಾವ ತಿಳಿಸ್ತೆ ಹಾಡಿ.
ಭಜಿಪೇನು ಬಗಳಾಮುಖಿಯೇ, ನಿಜ ಸುಖವನ್ನು ನೀಡೋ ಮಾಯಿ, ಅನುದಿನ ನೆನೆವೇನು ತಾಯೇ, ಮನ ಹೃದಯದೆ ನಿಲ್ಲುತ್ತ ಕಾಯಿ. ಅನುದಿನ ನೆನೆವೇನು ತಾಯಿ, ಮನ ಹೃದಯದೆ ನಿಲ್ಲುತ್ತ ಕಾಯಿ. ಶಕ್ತಿಯೋ ನೀನೇ, ಶಿವನೋ ನೀನೇ, ಶಕ್ತಿ ಶಿವರು ಕೂಡಿದ ಓಂಕಾರವು ನೀನೇ. ನೀನೇ ಓಂಕಾರಿ ರೂಪ, ನೀನೇ ಓಂಕಾರಿ ರೂಪ, ಓಂಕಾರವ ನಿನ್ನಯ ರೂಪ. ಅನುದಿನ ನೆನೆವೆನು ತಾಯೇ, ಮನ ಹೃದಯದ ನಿಲ್ಲುತ್ತ ಕಾಯಿ.
ಬಸಮ್ಮನವ್ರೆ, ಈಗ ನಿಮಗೆ ನಾಲ್ಕು ಸಾವಿರ ಬರುತ್ತೆ ಅಂತ ಹೇಳ್ತೀರಿ, ಇಬ್ಬರಿಗೆ ಇಬ್ಬರಿಗೆ ಎರಡು ಸಾವಿರ ಎರಡು ಸಾವಿರ ಬರುತ್ತಾ?
ಹ್ಞೂ ಸರ್.
ಹಾಂ, ಹೌದಾ? ಈಗ ಎರಡು ಸಾವಿರ ಎರಡು ಸಾವಿರ ಕೊಟ್ಟರೆ ಏನೂ ಆಗಲ್ಲ ಇವತ್ತಿನ ಕಾಲದಲ್ಲಿ, ಹೌದಾ?
ಏನಲ್ಲ ಬ ಗುಳ್ಗೆ ಎಣ್ಣೆ ಇಷ್ಟು.
ಈಗ ನಿಮಗೆ ಸಹಾಯ ಕೇಳಬೇಕಾದ್ರೆ ನಿಮ್ಮ ನಮ್ಮ Kirthana Hiremath YouTube channel ವತಿಯಿಂದ ಸಹಾಯ ಕೇಳ್ಬೋದು.
ಹೌದು.
ಅವ್ರು ಏನನ್ನ ದಾನ ಧರ್ಮಿ ಕೊಡ್ತಕ್ಕಂಥ ದಾನಾದಿ ಇರ್ತಾರಲ್ಲ, ಭಕ್ತಾದಿಗಳಾಗಲಿ, ನಿಮ್ಗೆ ಯಾರೇ ಸಂಘ ಸಂಸ್ಥೆಗಳಾಗಲಿ, ಇಲ್ಲ ಸರ್ಕಾರ ಕಡೆಯಿಂದ ಆಗಲಿ, ಏನೇ ಒಂದು ಸಹಾಯವನ್ನು ಕೇಳ್ರಿ. ನಿಮ್ಮ ಮನವಿ ಒಪ್ಸು ಒಪ್ಕೊಳ್ರಿ, ಮನವಿ ಕೇಳ್ರಿ. ಅವ್ರಿಗೆ ಕೊಟ್ರಂದ್ರೆ ನಿಮ್ಗೆ ಸಹಾಯ ಆಗುತ್ತೆ, ಹೌದಾ?
ನೋಡಿರಿ.
ಕೇಳಿ ಕೇಳ್ರಿ, ಏನು ನಿಮ್ಗೆ ಯಾವ ಸಂಘ ಸಂಸ್ಥೆ ಕೇಳಿ ಕೇಳ್ರಿ, ಆಯ್ತಮ್ಮ? ಈ ಚಾನಲ್ ಮುಖಾಂತರ ನಿಮಗೆ ಒಂದು ಸಹಾಯ ಆಗಲಿ ಅಂತ ನನ್ನ ಭಾವನೆ, ಆಯಿತಾ?
ಹ್ಞೂ.
ಕೇಳಮ್ಮ.
ಮಾತಾಡಮ್ಮ.
ನಮಸ್ಕಾರ ರೀ ಸರ. ನಾವು ಬಸಮ್ಮನವ್ರು ರೀ. ನಾವು ಭಾಳ ಕಲಾವಿದ್ರು ರೀ ಸರ. ನಮಗೆ ಭೂಮಿ ಇಲ್ಲ, ಸೀಮಿಲ್ಲ, ಏನಿಲ್ಲ ರೀ ಸರ. ನಾವು ನಿರಂಕಾರ ಅದೀವಿ ರೀ ಸರ. ಅವರಿಗೆ ಕಾಲು ಇಲ್ಲ ಯಜಮಾನ್ರಿಗೆ ಅಡ್ಡಾಡಲ್ಲಿ, ನಮಗೂ ಇಲ್ಲ ರೀ ಸರ. ನಮ್ಗೆ ಊಟದ್ದು ಭಾಳ ಅಭಾವ ಅನ್ಸೈತೆ ರೀ ಸರ. ನಮ್ಗೆ ಸುಸ್ತಿ ಆದರೂ ಕೂಡ ಯಾರೂ ನೋಡೋಗಿಲ್ಲ ರೀ. ಯಾರು ನಮ್ಮನ್ನು ಇದು ಮಾಡಿ ಜೀವನ ನಮಗೆ ಭಾಳ ಕಷ್ಟದಾಗ ಅದೀವಿ ರೀ ಸರ. ನಾವು ನಮ್ಮ ಪರಿಸ್ಥಿತಿ ಹೇಳಿದ್ರೆ ಮ ಗಂಭೀರ ಐತ್ರಿ. ನಾವು ಹ್ಯಾಂಗೆ ಜೀವನ ಮಾಡ್ಬೇಕನ್ನೋದು ನಮ್ಗೆ ಗೊತ್ತಿಲ್ಲ ಸರ. ಊಟದ್ದು ಮುಂದಕ್ಕೆ ಹೋಗಿ ಅಡುಗೆ ಮಾಡ್ಕೊಳಕ್ಕೆ ಅಷ್ಟು ಇದಿಲ್ಲ ರೀ ಸರ. ನಮ್ಮಂತೇಲಿ ತೋರ್ಸ್ಕೊಳಕ್ಕೆ ದುಡ್ಡಿಲ್ಲ, ಏನು ಮಾಡ್ಬೇಕು ರೀ ಸರ್? ಭೂಮಿ ಇಲ್ಲ, ಸೀಮಿಲ್ಲ. ಇದು ಕಾಲ ಒಂದು ಸೇವೆ ಮಾಡ್ಕೊಂತ ಹೊಂಟಿದ್ರು ಇವರು. ಇವ್ರಿಗೇನು ಈಗ ಆಕ್ಸಿಡೆಂಟ್ ಆಗ್ಬಿಡ್ತು. ಇವ್ರು ಎಲ್ಲಿ ಹೋಗಕ್ಕೆ ದಾರಿ ಇಲ್ದಾಗತ್ತು ಸುಮ್ಮನೆ ಇಲ್ಲಿ ಮನೆಯಲ್ಲಿ ಕೂಡು ಬ ಇಂಥ ಶೆಡ್ಡಿನಲ್ಲಿ ನಾವು ಜೀವನ ಕಳಿತೀವಿ ಸರ. ನಮ್ಗೆ ಸಹಾಯ ಮಾಡಿರಿ ಸರ. ಇದ್ರಲಿಂದ ನಾನು ಯೂಟ್ಯೂಬಿಲೆಲ್ಲ ನೀವು ನಮಗೆ ನಮ್ಗೆ ಪ್ರಸಾದ ಕೊಟ್ಟಂಗೆ ಆಕತಿ. ನಮ್ಮ ಜೀವನ ನೀವು ನಡೆಸ್ಕೊಟ್ರೆ ನಿಮಗೆ ಭಾಳ ಪುಣ್ಯ ಬರ್ತದೆ ಸರ. ನಮ್ಮಂಥ ಕಲಾವಿದರಿಗೆ ನಮ್ಗೆ ಯಾರು ಆಸರೆ? ನಿಮ್ಮಂಥವ್ರ ಆಸರೆ ನಮಗೆ. ನಿಮ್ಮಂಥರ್ಲಿಂದ ನಾವು ಬದುಕೀವಿ ಸರ. ನಮಗೆ ನಮ್ಮ ಇದಕ್ಕೆ ಅಕೌಂಟಿಗೆ ನೀವು ಇಟ್ಟು ದಯಮಾಡಿ ಸ್ವಲ್ಪ ಸಹಾಯ ಮಾಡಿಕೊಟ್ರೆ ನಿಮ್ಗೆ ಭಾಳಷ್ಟು ಪುಣ್ಯ ಬರ್ತದೆ ರೀ ಸರ. ನಮಸ್ಕಾರ ರೀ ಸರ.
ಬಸಮ್ಮ, ಆ, ನೀವು ನಿಮ್ಮ ಆ, ನಿಮ್ಮ ಪತಿ ಆ, ಲಿಂಗಪ್ಪ, ಹೌದಾ?
ಹೇಳಿ ಸರ. ಹಾಂ, ಲಿಂಗಪ್ಪ ಬಸಮ್ಮ.
ಸ್ವಂತ ಬಸಮ್ಮ, ಇದೇ ಸ್ವಂತ ಊರು ನಿಮ್ಮದು?
ಹೌದು ರೀ ಸರ.
ಇದು ಕೆ ಬಸಾಪುರ, ತಾಲೂಕು ಸಿನ್ನೂರು, ಜಿಲ್ಲಾ ರಾಯಚೂರು.
ಕೆ ಬಸಾಪುರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು.
ಹಾಂ, ನಿಮ್ಮ ಅಡ್ಡ ಹೆಸರು ಏನಂತಾರಮ್ಮ?
ಲಿಂಗಪ್ಪ ಮಣ್ಣೂರು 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 ಕೆ ಬಸಾಪುರ.
ಅಡ್ಡ ಹೆಸರು ಏನಂತಾರಮ್ಮ? ಮಣ್ಣೂರು ಅಂತಾರ? ಹೌದಾ?
ಹ್ಞೂ ರೀ.
ಓ, ಅಡ್ಡ ಹೆಸರು ಮಣ್ಣೂರು ಅಂತೇಳಿ.
ಅಡ್ಡ ಹೆಸ್ರು ಮಣ್ಣೂರು ರೀ ಸರ ನಾವು. ಹ್ಞೂ ರೀ ಸರ್.
ಸ್ವಂತ ಇರ್ತ ಇಲ್ಲೇ ಇಲ್ಲೇ ಇದೆ ನೀವು ಊರು.
ಇಲ್ಲೇ ಇದೇ ಊರು ಸರ ನಮ್ಮದು.
ಆಯ್ತಾ, ಆಯ್ತಮ್ಮ. ಈಗ ನೀವು ಕಲಾವಿದ, ಈಗಾದ್ರೂ ಹೋಗ್ತೀರಾ? ಕಾರ್ಯಕ್ರಮ ಕರೆದ್ರೆ ಹೋಗ್ತಾ ಇದ್ದೀರಲ್ಲ, ಯಾವ್ದಾರ ಕಾರ್ಯಕ್ರಮ ಕರೆದ್ರೆ ಹೋಗ್ತೀರಿ, ಇನ್ನೊಂದು ಕಾರ್ಯಕ್ರಮ ಕೊಡ್ತೀರಿ.
ಹೋಗ್ತೀವಿ ರೀ ಸರ್, ಕರೆದ್ರೆ ಹೋಗ್ತೀವಿ ರೀ ಸರ. ಹೋಗ್ತೀವಿ ರೀ ಸರ. ಕೊಡ್ತೀವಿ ರೀ ಸರ್.
ಹಾಂ, ಅವ್ರು ಅಲ್ಪ ಮಟ್ಟಿಗೆ ಸಹಾಯನ ಕೊಡ್ತಾರ?
ಹ್ಞೂ, ಕೊಡ್ತೀವಿ.
ನೀವು ಹೋದಲ್ಲಿ ಕಾರ್ಯಕ್ರಮಕ್ಕೆ ಹೋಗಿರ್ತೀರಲ್ಲ ಏನೋ?
ಕೊಡ್ತಾರೆ ಸರ್ ಸ್ವಲ್ಪ ಮತ್ತು ಐದಾರು ಮಂದಿ ಕಟ್ಕೊಂಡು ಹೋಗಿರ್ತೀವಿ ರೀ. ನಮ್ಮ ಕುಟುಂಬ, ನಮ್ಮ ಬಳಗದವ್ರ ಮಕ್ಕಳನ್ನ ಮನುಷ್ಯ ಬಂದಷ್ಟು ತೊಗೊಂತೀವಿ ರೀ ಇಷ್ಟ ಸರ್.
ಹೌದಾ? ಹಾಂ, ಹಾಂ, ಹೌದಾ? ಹೌದಾ? ಹ್ಞೂ ಹ್ಞೂ ಹೌದಾ?
ಭಾಳ ಕಾರ್ಯಕ್ರಮ ಹಾಕವಲ್ಲ ರೀ ಸರ.
ನಿಮ್ಮ ಒಂದು ಸಂಘಕ್ಕೆ ಏನು ಹೆಸರು ಇಟ್ಟಿರಮ್ಮ? ನಿಮ್ಮದು ಬಳಗಕ್ಕೆ ಏನು ಇಟ್ಟಿರಿ ಹೆಸರು?
ಹ್ಞೂ ಹ್ಞೂ ರೀ ಸರ. ಇದು ಬನ್ನಿ ಮಂಕಾಳಿ ಸರ.
ಬನ್ನಿ ಮಾಂಕಾಳಮ್ಮ, ಹೌದಾ?
ಹ್ಞೂ ಹ್ಞೂ ರೀ ಸರ್.
ಒಂದು ಸೆಕೆಂಡ್ ನೋಡ್ತೀನಿ ತಡಿಯಮ್ಮ.
ಹ್ಞೂ ರೀ.
ಕೆ ಬಸಾರ್ ಬಸಾಪುರ ಗ್ರಾಮದ ನಿಂಗಪ್ಪ ಮತ್ತು ಅವರ ಧರ್ಮಪತ್ನಿ ಬಸಮ್ಮ ಇವರು ಅನೇಕ ವರ್ಷಗಳಿಂದ ಜಾನಪದ ಕಲಾವಿದದಲ್ಲಿ ಸೇವೆ ಸಲ್ಲಿಸ್ಕೊಂತ ಬಂದಿದ್ದಾರೆ. ಇವರ ಜಾನಪದದ ಟ್ರಸ್ಟ್ ಹೆಸರು ಶ್ರೀ ಬನ್ನಿ ಮಹಂಕಾಳಮ್ಮ ಜಾನಪದ ಹಾಗೂ ಸಂಪ್ರದಾಯ ಪದಗಾರರ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ರಿಜಿಸ್ಟರ್ಡ್ ಸಾಕಿನ್ ಬಸಾಪುರ್, ಕೆ ಪೋಸ್ಟ್ ಜಾಲಿಹಾಳ್, ತಾಲೂಕು ಸಿನ್ನೂರು, ಜಿಲ್ಲಾ ರಾಯಚೂರು. ಇವರ ನೋಂದಣಿ ಸಂಖ್ಯೆ one two four bar double two Bar two three ಅಂತ ಇದೆ. ಕಷ್ಟದಲ್ಲಿ ಇದ್ದಾರೆ ಇವರು, ಬಡ ಕುಟುಂಬ. ಮತ್ತು ಇಬ್ಬರಿಗೂ ಆ, ಸ್ವಲ್ಪ ಅವರ ಯಜಮಾನರಿಗೆ ಬಿದ್ದು ಕಾಲಿಗೆ ಪೆಟ್ಟಾಗಿದೆ ಮತ್ತು ಅವರಿಗೆ ಆಪ್ಷನ್ ಆಗಿದೆ. ಅವರಿಗೆ ಸ್- ಜೀವನ ಮಾಡಲಿಕ್ಕೆ ಭಾಳ ಕಷ್ಟ ಇದೆ. ಇವರಿಗೆ ಅನೇಕ ಆ, ಸಂಘ ಸಂಸ್ಥೆಗಳು ಕರ್ನಾಟಕದಲ್ಲಿ ಇರೋದ್ರಿಂದ ಅವ್ರಿಗೆ ಕೇಳ್ಕೊಳ್ಳೋದು ಇಷ್ಟ ನಾನು. ಅವರಿಗೆ ಅಲ್ಪ ಕಾಣಿಕೆ ತಮ್ಮ ಎಷ್ಟೇ ಅಲ್ಲಿ ಸಹಾಯ ಮಾಡಬೇಕೆಂದು ಈ ಮೂಲಕ ನಾನು ಕೇಳ್ತಾ ಇದ್ದೀನಿ. ಮತ್ತು ಅವರ ಪಾಸ್ಬುಕ್ ನಂಬರ್ ಮತ್ತು ಫೋನ್ ನಂಬರ್ ಕೊಟ್ಟಿರ್ತೀನಿ, ಈ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ಆದಷ್ಟು ಸಹಾಯ ಮಾಡಿ ಅಂತ ತಮ್ಮಲ್ಲಿ ಎಲ್ಲರಿಗೆ ನಮ್ಮ Kirthana Hiremath YouTube channel ವತಿಯಿಂದ ಕೇಳಿಕೊಳ್ತಾ ಇದ್ದೀನಿ. ಶರಣು.